ಸಂಘಟನೆ ವತಿಯಿಂದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಮಾಧ್ಯಮದ ಸ್ನೇಹಿತರೆ, ನನ್ನ ಪರಿಚಯ, ನಾನು ರಾಜು ಬಾಗ್ವಾನ್ ಒಡನಾಟ. ನಾವು ತಿಮ್ಮಾಪುರ ಸಾಹೇಬರು ನಾವು ಯಾವ ರೀತಿ
ನಮ್ಮ ಸಂಬಂಧಿಕರಾಗಿರ್ತಕ್ಕಂಥ ಆರ್.ಬಿ. ತಿಮ್ಮಾಪುರ ಸಾಹೇಬರು ಈ ಸಚಿವ ಸಂಪುಟದಲ್ಲಿ ಮಂತ್ರಿ ಆದಮೇಲೆ ಮೊದಲನೇ ಸಲ ಬೀದರ್ ಬರ್ತಾದ್ರ. ಅದಕ್ಕೆ ನಾವು ಸಮಾಜದ ಹುಟ್ಟ ಮೇಲೆ ನಮ್ಮ ಜಿಲ್ಲೆಗೆ ಯಾರೇ ಬರಲಿ, ನಾವು ಈ ಸನ್ಮಾನ ಸಮಾರಂಭ ಮಾಡೋದು ನಮ್ಮ ಆದ್ಯ ಕರ್ತವ್ಯದ ಬಂಧುಗಳೇ. ಆದ್ದರಿಂದ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನನ್ನ ರಾಜಕೀಯ ಗುರುಗಳು ಹಾಗೂ ನಮ್ಮ ನೀವು ಹೊರಟ್ರಂದ್ರೆ ಪ್ರತಿ ಜಿಲ್ಲೆದಲ್ಲಿ ನಿಮ್ಮದೊಂದು 10 ಕಾರ್ಯಕರ್ತರು ಇರಬೇಕು. ಮೊನ್ನೆ ನಡೆದಂಥ ಕಾರ್ಯಕ್ರಮ ಮೀಟಿಂಗ್ ನಾನು ಕೇಳಿದೆ, ನೋಡಪ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು, ಆರ್.ಬಿ. ತಿಮ್ಮಾಪುರ ಸಾಹೇಬ್ ಬರ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ತಿಮ್ಮಾಪುರ ಅವರಿಗೆ ಅಭಿನಂದನಾ ಸಮಾರಂಭ ಮಾಡ್ಬೇಕಂತೇಳಿ ಶ್ಯಾಮ್ ನಾಟಿಕರಣ್ಣವರು, ರಾಜು ಕಡಿಯಾಳಣ್ಣರು ಹೇಳಿದ್ರು. ಈ ಕಾರ್ಯಕ್ರಮಕ್ಕೆ ತಾವಿಷ್ಟೊಂದು ಮಳೆ ಇದ್ದರೂ ಕೂಡ ಮಳೆ ಲೆಕ್ಕಿಸದೆ ಸಮಾಜದ ಧೀಮಂತ ನಾಯಕ ಬರ್ತದ್ರ, ಹುಟ್ಟು ಹೋರಾಟಗಾರ ಬರ್ತದ್ರ ಅಂತ ತಿಳ್ಕೊಂಡು ತಾವೆಲ್ಲ ಅಲ್ಲಿ ಬಂದ್ರಿ. ವೇದಿಕೆ ಮೇಲಿರ್ತಕ್ಕಂಥ ಬಿಟ್ಟು ತಮ್ಮೆಲ್ಲರಿಗೆ ಸಾಷ್ಟಾಂಗ ಸಾಷ್ಟಾಂಗ ಅಭಿನಂದನೆ ಹೇಳ್ತೀನಿ ಬಂಧುಗಳೇ. ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಾಗ ನಮ್ಮಲ್ಲೇ ಸಮಾಜದಲ್ಲಿ ಸ್ವಲ್ಪ ಗೊಂದಲ ಆಯಿತು. ಗೊಂದಲ ಅಂತೂ ಪ್ರತಿ ಸಮಾಜದಾಗ ಇರ್ತದ. ಒಂದೇ ತಾಯಿ ನಾಲ್ಕು ಮಕ್ಕಳು ಅಲ್ಲೂ ಇರ್ತದ. ಇದು ನಮ್ಮದು ಆಂತರಿಕ ಜಗಳ. ಇದು ಮಧ್ಯಾಹ್ನ ಮಕ್ಕಳು ಜಗಳ ಆಡ್ತಾರೆ, ಸಾಯಂಕಾಲ ಮತ್ತೆ ತಾಯಿ ಕರಿತಾರ, ಊಟ ಕೊಡಿಸ್ತಾಳೆ. ಇದು ನಮ್ಮ ಜಗಳ ಇದು. ಬಟ್ ನಾವು ಬೇರೆ ಸಮಾಜಕ್ಕೆ ಆಸ್ಪದ ಕೊಟ್ಟು ನಮ್ಮ ಸಮಾಜ ಮೇಲೆ ಬಟ್ ತೋರಿಸೋಂಥ ಕೆಲಸ ಮಾಡಬಾರ್ದು. ಯಾವನಾರ ಒಬ್ಬ ಮಾಡ್ಬೇಕಂದ್ರೆ ಅವ್ನಿಗೆ ನಾವು ತಿದ್ದು ಹೇಳರಿ. ಆದ್ರೆ ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇಡೀ ಜಿಲ್ಲೆಯಲ್ಲಿ ಒಂದು ಇಂಥ ಒಂದು ವಾತಾವರಣ ಸೃಷ್ಟಿ ಆಯಿತು. ರಾಜು ಕಡೇಳವರು JDS, Fernandes ಅವರು ಮಂದಕೃಷ್ಣ ಸಂಘಟನೆಯಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರು ಹಾಗೂ BJP ಬೆಂಬಲಿತಕ್ಕಿರ್ತಕ್ಕಂಥವ್ರು. ಬಟ್ ಇವ್ರ್ಯಾಕೆ ಆರ್.ಬಿ. ತಿಮ್ಮಾಪುರ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ? ಬಂಧುಗಳೇ, ನಮ್ಮದೇ ಒಂದು ಬಾರ್ ಇಲ್ಲ, ವೈನ್ ಶಾಪ್ ಇಲ್ಲ, ನಮ್ಮದೇ ಒಂದು ಕೆಲಸಗಳಿಲ್ಲ. ಆದ್ರೆ ನಾವು ಯಾವ ಸಮಾಜದಾಗ ಹುಟ್ಟಿದೆವು ಆ ಸಮಾಜದಾಗ ಗೌರವ ಕೊಡಲಿದ್ರೆ ನಾಯಿಕಿನ ಕಟ್ಟ ಕಡೆ ಅಂತ ಹೇಳ್ತೀನಿ ಬಂಧುಗಳೇ. ನಮ್ಮವರೇ ಆಗಿರ್ತಕ್ಕಂಥ ಆರ್.ಬಿ. ತಿಮ್ಮಾಪುರ ಇರ್ಬೋದು, 2013-14ರಲ್ಲಿ ಅಂದಿನ ಸೋಷಿಯಲ್ ವೆಲ್ಫೇರ್ ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಎ ನಾರಾಯಣ ಸ್ವಾಮಿ ಅವರು ಬೀದರ್ಗೆ ಬಂದರು. ಅವತ್ತು ಕೂಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಚಂದ್ರಕಾಂತ್ ಹಿಪ್ಪಳಗಾಂವ್ ಇದ್ದರು. ನೂರಾರು ಜನರಿಗೆ ಬಾರ್ಡರ್ ತೊಗೊಂಡಿದ್ರು ಶಾಪುರಗೇಟಿ ಬಾರ್ಡ್ರಕ್ಕೆ. ಅಣ್ಣ, ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ, ನೀವೊಂದು BJP ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಮಂತ್ರಿ ಇದ್ರಿ, ಆದ್ರೆ ನನ್ನ ಆದ್ಯ ಕರ್ತವ್ಯ ಐತೆ, ನಾನು ಸಮಾಜ ಇದ್ದೀನಿ, ನಿಮ್ಗೆ ಸನ್ಮಾನ ಮಾಡಕ್ಕೆ ಬಂದೀನಿ ಬ್ರದರ್ ಅಂದರು. ಅವರು ಕೂಡ ಅದೇ ಹೇಳಿದ್ರು. ಇವತ್ತು ಆರ್.ಬಿ. ತಿಮ್ಮಾಪುರ ಅಣ್ಣವ್ರು ಹೇಳಿದ ತಕ್ಷಣ ಹೇಳಿದ್ರು, ನಾನು ಫಸ್ಟ್ ಸಮಾಜ ಅಂತೇಳಿ. ಯಾಕಂದ್ರೆ ಹೇಳ್ತಾ ಇದ್ದೀನಿ ಆರ್.ಬಿ. ತಿಮ್ಮಾಪುರ ಅಣ್ಣರೇ, ನಾವು ಸತ್ತಾಗ ಹೆಗಲು ಕೊಡೋದು ಪಕ್ಷ ಅಲ್ಲ, ಸಮಾಜ ಬಂಧುಗಳೇ. ಅವತ್ತು ಏನಾಳ ಸ್ವಾಮಿ ಹೇಳಿದ್ರು, ಚಂದ್ರಕಾಂತ್ ಅಲ್ಲಿ BJP ಪಕ್ಷದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ರ ಅದು ನನ್ನ ಸಮಾಜದ ನೂರಾರು ಜನ ಬಂದಿರಿ, ನಾನು ಮನೆಗೆ ಬರ್ತೀನಿ ಅಂತೇಳಿ ಪಕ್ಷ ಅನ್ನೋದು ಲೆಕ್ಕಿಸದೆ ಮನೆಗೆ ಬಂದರು. ಅವತ್ತು ಕೂಡ ಶೈಲೇಂದ್ರ ಬೆಲ್ದಾಳವ್ರ ತಾಯಿ ಶಕುಂತಲ ಬೆಲ್ದಾಳವ್ರು ಜಿಲ್ಲಾಧ್ಯಕ್ಷರಿದ್ದರು, ಮಧುಕಟ್ಟಿಯವರಿದ್ದರು, ಎಲ್ಲ ಬಿಜೆಪಿದವ್ರು ಮನೆಗೆ ಬಂದರು. ಮನೆಯಲ್ಲಿ ಸನ್ಮಾನ ಮಾಡ್ಕೊಂಡು ನಾನು ಸಮಾಜ ಮೊದಲ, ಆಮೇಲೆ ಪಕ್ಷ ಕಚೇರಿ ಬರ್ತೀನಿ ಅಂತೇಳಿ ಮನೆಯಲ್ಲಿ ನೂರಾರು ಕಾರ್ಯಕರ್ತರಿದ್ದರು, ರಾಜಣ್ಣ ಇದ್ದರು. ಎ ನಾರಾಯಣ ಸ್ವಾಮಿ ಅವರಿಗೆ ಸನ್ಮಾನ ಮಾಡಿ ಅವತ್ತು ಬಿಟ್ಟ ಮೇಲೆ ಅವ್ರ ಪಕ್ಷ ಕಚೇರಿಗೆ ಹೋಗಿ ಕಾರ್ಯಕ್ರಮ ಮಾಡಿದ್ರು. ನೇರವಾಗಿ ಮಾತಾಡ್ತೀನಿ. ಆದ್ದರಿಂದ ಹುಬ್ಬಳ್ಳಿ ನಡೆದಂಥ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲ ಅಥವಾ ಬೀದರ್ ಜಿಲ್ಲೆಯಲ್ಲಿ ಬಂದ್ರಿ. ಅವತ್ತು ಚಂದ್ರಕಾಂತ್ ಇಪ್ಪಳವರು, ರಾಜು ಕಡಿಯಾಳನವರು, ವಿಜಯಕುಮಾರ್ ಕೌಡೇಳನವರು ಕೆಲಸ ಮಾಡಿ ನೀವು ಹೇಳೋ ಮಾತಿನ ನಾವೆಲ್ಲ ಎಲ್ಲ ಜಿಲ್ಲೆಗಿಂತ ಹೆಚ್ಚಿನ ಜನ ತಂದಿದ್ರು. ನಾವು ಕಟ್ಟಿ ಕಡೆ ಬೀದರ್ನಿಂದ ತಂದು ಹುಬ್ಬಳ್ಳಿ ಕಾರ್ಯಕ್ರಮ ಸಕ್ಸಸ್ ಮಾಡಿದ್ಮೇಲೆ ತಮ್ಮ ರಾಜಕೀಯ ಜೀವನ ಮರು ಜೀವನ ಆಯ್ತು. ಮತ್ತೆ
ಮಾಡಲ್ಲ. ಅವ್ರು ನನ್ನ ಕಡೆ ಬಂದಿಲ್ಲ, ಜುಬೇದಾರ್ ನಂದು ಈ ಸಾರಿ ಬಿಟ್ಬಿಡ್ರಿ, ಬಂತ ನಿಮ್ಮ ಕಡೆ ಬಂತು, ಮುಗೀತು. ಇಂಥ ಮರ್ಯಾದೆ ಉಳಿಸ್ಕೊಂಡಿವಿ ನಾವು. ಅದಕ್ಕೆ ಬಂಧುಗಳೇ, ಇವಾಗ ನನಗೆ ಭಾಳಷ್ಟು ಮಾತಾಡಬೇಕಾಗಿತ್ತು. ನಮ್ಮ ತಿಮ್ಮಾಪುರ ಅಣ್ಣವರು APMC ಸಚಿವರಿದ್ದರು ಕರ್ನಾಟಕ ರಾಜ್ಯದ 2003ರಲ್ಲಿ. ರಾಜಶೇಖರ್ ಪಾಟೀಲ್ ಅವರು ಚುನಾವಣೆ ನಿಲ್ಕೊಂಡಿರು. ಅದೇನೋ ಸುಭಾಷ್ ಕಲ್ಲೂರವ್ರದ್ದು ರದ್ದಾಗಿತ್ತು ಕಾಂಟ್ರಾಕ್ಟರ್ ಸರ್ಟಿಫಿಕೇಟ್ ಸಲುವಾಗಿ. ಬೈ ಎಲೆಕ್ಷನ್ಗ ತಿಮ್ಮಾಪುರ ಸಾಹೇಬರು, RG Patil, SC Patil ಅವ್ರ ಮೂವರು ಟೀಮ್ ಬಂದಿತ್ತು. ಟೀಮ್ ಬಂದ 8 ದಿವಸ ಹುಮನಾಬಾದ್ ತಾಲೂಕದ ಪ್ರತಿ ಹಳ್ಳಿ ಹಳ್ಳಿಗೆ ಅಡ್ಡಾಡಿ ಕೆಲಸ ಮಾಡಿದ್ವಿ. ಪ್ರತಿ ಊರ ತಿಮ್ಮಾಪುರ ಅಣ್ಣವ್ರಿಗೆ ಬಾಜಲಿಂದ ಸನ್ಮಾನ ಆಗಿದೆ. ಅವತ್ತು ಅವ್ರು ಕೇಳಿದ್ರು, ನಿನಗೆ ಇಷ್ಟೆಲ್ಲ ಕಾಂಟ್ಯಾಕ್ಟ್ ಒಂದು ಇರೋದು ಬೀದರ್ ಕಾಯಿ ಇಲ್ಲಿ ಯಾಕೆ ಇಷ್ಟು ಅಣ್ಣ, ಹಗಲು ರಾತ್ರಿ ಸಮಾಜಕ್ಕಾಗಿ ದುಡ್ತೀವಿ ಮನ ಮಠ ಬಿಟ್ಟು, ಮತ್ತು ಅವ್ರು ನಮ್ಗೆ ಇಷ್ಟೆಲ್ಲ ಮಾಡ್ಬೇಕಾರೆ ಅಲ್ಲಿ RS Patil, GS Patil ಅವ್ರು ಕೂಡ ಪರೇಶಾನ್ ಆದರು. ಆದರೂ ಕೂಡ ಅಣ್ಣವ್ರ ಬಳಿ ಹೋಗಿ, ಅಣ್ಣ ಇದು ನಾನು ಇದು ಮಾಡಬೇಕು, ನಾನು ಇಲ್ಲಿವರೆಗೆ ಒತ್ತಾಯ ಮಾಡಿಲ್ಲ, ನಮ್ಮ ಸಮಾಜದಲ್ಲಿ ಯಾರಿಗೂ ಮಾಡಿಲ್ಲ. ಕಾರಣ ನಮ್ಮ ಸಮಾಜ ಒಂದೇ ಗುರಿ, ನಮ್ಮ ಸಮಾಜ ಒಳ ಮೀಸಲಾತಿ ಆಗಬೇಕು, ನಮ್ಮ ಸಮಾಜ ಶಿಕ್ಷಣ ಪಡಿಬೇಕು, ನಮ್ಮ ಸಮಾಜ ಅಭಿವೃದ್ಧಿ ಹೊಂದಬೇಕು, ನಮ್ಮ ಸಮಾಜ ಒಂದಾಗಿರ್ಬೇಕು ಮತ್ತೆ ನನ್ನ ಆಸೆ. ಮೊನ್ನೆ ದಿವಸ ತಿಮ್ಮಾಪುರ ಅಣ್ಣ ಅವರು ಬೀದರ್ಗೆ ಬರೋದು ನನಗೆ ಗೊತ್ತಿಲ್ಲ. ರಾಜು ಫರ್ನಾಂಡಿಸ್ ಹೋಗಿ ಅಲ್ಲಿ ಗುಲ್ಬರ್ಗ ನಮ್ಮ ಶ್ಯಾಮಣ್ಣವ್ರಿಗೆ ಕರ್ಕೊಂಡು ಹೋಗಿ ತೊಗೊಂಡಿದ್ದಾರ. ಅದ್ರ ಬಾದ ಇಲ್ಲಿ ಬಂದಮೇಲೆ ಫರ್ನಾಂಡಿಸ್ ಆಮೇಲೆ ರಾಜು ನಮ್ಮ ಕಡೆ ಬಂದು, ಅಣ್ಣ ನಾನು ನೀನು ತೊಗೊಂಡಿದ್ವಿ, ಅಣ್ಣ ಡೇಟ್ ತೊಗೊಂಡಿವಿ, ನೀ ಬ್ಲಾಕ್ ಅಧ್ಯಕ್ಷ ಇದ್ದಿ, ಸೀನಿಯರ್ ಇದ್ದಿ, ಸಮಾಜಕ್ಕಾಗಿ ದುಡ್ದ, ಸಮಾಜ ಕಡೆಗೂ ದುಡಿದಿ, ಪಕ್ಷಕ್ಕೂ ದುಡ್ದಿದಿ, ನೀ ಸಭಾಧ್ಯಕ್ಷ ಆಗಬೇಕು, ನಾವು ಫಂಕ್ಷನ್ ಮಾಡ್ತೇವೆ ಅಂತ ಬಂದರು ಅವರು. ನಾ ಬರಲ್ಲ ಅಂತ ಹೇಳಿದೆ. ಅವ್ರ ವೇದಿಕೆ ಅದಾರ ಇಬ್ರು, ಯಾಕೆ ಬರಲ್ರಿ? ನೋಡ್ರಪ್ಪ, ನಿನ್ನಿನ ದಿವಸ ನೀವು BJP ಕೆಲಸ ಮಾಡಿದ್ರಿ, ನಾನು 40 ವರ್ಷದ ಪಕ್ಕ ಕಾಂಗ್ರೆಸ್ಸಿಗ, ನನ್ನ ಪಕ್ಷಕ್ಕೆ ಕೆಲಸ ವಿರುದ್ಧ ನೀವು ಯಾವ ಮಾಡಿದ್ಮೇಲೆ ನಿಮ್ಮ ಸಭೆಗೆ ನಾನು ಬರಲ್ಲ ಅಂತೇಳಿ ಅವ್ರಿಗೆ ಬೈಕಾಟ್ ಮಾಡಿ ಮನೆಗೆ ಓಡಿಸಾಯ್ತು. 4 ದಿವಸ ಅವ್ರು ಸೈಲೆಂಟ್ ಕೂತು ನಾನು ಸ್ಕೂಲಿಗೆ ಹೋಗಿದೆ, ಸ್ಕೂಲಿಗೆ ಬಂದ್ರು ಮತ್ತೆ ಅಣ್ಣ ಎರಡು ಆಗ್ತಾ ಇದೆ, ನಾವು ಮಾಡೋದು ನೋಡಿ ಇನ್ನೊಂದು ಜನನು ಮಾಡ್ತಾ ಇದ್ದಾರ. ಎರಡಂದ ನನಗೆ ಸ್ವಲ್ಪ ಅರಿವು ಬಂತು. ಇಲ್ಲಿವರೆಗೆ ನಾವು ಸಮಾಜ ಕಟ್ಟಿ 40 ವರ್ಷ ಆಯ್ತು, 2 ಸಭೆ ನಮ್ಮ ಹಾಗೆ ಇವತ್ತು 2 ಸಭೆ ಆಯ್ತು ಅಂದ್ರೆ ಇದು ಒಡೆದು ಹೋಗ್ತದ, ನಾಳೆ ಸಮಾಜ ಉಳಿಲ್ಲ ಅಂಬದವರು ಬಂದ್ಮೇಲೆ ನಾನು ಹೇಳಿದೆ, ಮತ್ತೆ ನಿಮಗೆ ನಾನು ಬರ್ತೀನಿ ಸಭೆಯಾಗಿ, ಒಂದು ಕಂಡೀಷನ್, ಸಭೆ ಏನು ಅವ್ರು ಮತ್ತೆ ಇನ್ನೊಂದು ಪಾರ್ಟಿ ಕರೆದಿದೆ, ಆ ಪಾರ್ಟಿ ಸಭೆಗೆ ನಾನು ಹೋಗ್ತೀನಿ, ನೀವು ಬರ್ರಿ, ನೀವು ಯಾರು ಮಾತಾಡ್ರಿ, ನೀವಿಬ್ಬರು ಮಾತಾಡೋದು. ನಾ ಎಷ್ಟು ಹೇಳ್ತೀನಿ ಅಷ್ಟು ಕೇಳಿ. ಅಣ್ಣ, ನೀ ಮ್ಯಾಲ ಕರೆದ್ರೆ ಮ್ಯಾಲ ಕೂಡ್ತೀನಿ, ಕೆಳಗೆ ಕೂಡೋದ್ರೆ ಕೆಳಗೆ ಕೂಡ್ತೀವಿ. ನಾವು ಏನು ಬೈತಾರಲ್ಲ, ನೀವು ಏನು ಡಿಸಿಷನ್ ತೊಗೋತಾರೆ ತಗೋ. ನಾ ತಗೊಳ್ಳೋ ಡಿಸಿಷನ್ ಅಲ್ಲಿ ಏನು ಮಟ್ಟಿಗೆ ಬರ್ತಾರೆ ಜನ, ಅವ್ರು ಎಲ್ಲರೂ ಏನು ನಿರ್ಣಯ ತಗೋತಾರೋ ಆ ನಿರ್ಣಯ ನನ್ನ ನಿರ್ಣಯ.